ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಧರ್ಮಬಂಧುಗಳೇ, ಭಗವಾನ್ ಶ್ರೀರಾಮ ನಮ್ಮ ಭಾರತೀಯ ಸಂಸ್ಕೃತಿಯ ಹೆಗ್ಗುರುತು, ನಮ್ಮ ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ದೇವರು, ನಮ್ಮ ದೇಶದ ಹೆಮ್ಮೆಯ ಅಸ್ಮಿತೆ. ಇಂತಹ ಭಗವಾನ್ ಶ್ರೀರಾಮ ನಮ್ಮ ಸಂಸ್ಕೃತಿಯ ಜೀವಾಳ, ನಮ್ಮ ಸಂಸ್ಕೃತಿಯ ಪ್ರಾಣ. ಇಂತಹ ಭಗವಾನ್ ಶ್ರೀರಾಮನಿಗೆ ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ನಡೀತಾ ಇದೆ. ಈ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಎನ್ನುವುದು ಭಾರತೀಯ ಸಂಸ್ಕೃತಿಗೆ ಸೇರಿರ್ತಕ್ಕಂತಹ ನಮ್ಮೆಲ್ಲರ ಆತ್ಮಗೌರವ ಮತ್ತು ಸ್ವಾಭಿಮಾನಕ್ಕೆ ಪ್ರತೀಕವಾಗಿದೆ. ಸುಮಾರು ಐನೂರು ವರ್ಷಗಳ ಶ್ರದ್ಧಾಪೂರ್ವಕವಾದ ಕಾಯುವಿಕೆಯ ನಂತರ ಭಗವಾನ್ ಶ್ರೀರಾಮ ಅದೇ ಸ್ಥಳದಲ್ಲಿ ಪುನಃ ಲೋಕಕ್ಕೆ ಮಂಗಳವನ್ನುಂಟು ಮಾಡಲು ಬಂದು ನೆಲೆಸ್ತಾ ಇದ್ದಾನೆ ಜನವರಿ ಇಪ್ಪತ್ತ ಎರಡನೇ ತಾರೀಕು. ಇದು ನಮ್ಮೆಲ್ಲರ ಜೀವನದಲ್ಲಿ ಅತ್ಯಂತ ಅವಿಸ್ಮರಣೀಯವಾಗಿರತಕ್ಕಂತಹ ಆನಂದದ ಕ್ಷಣ ಆಗಿದೆ. ಈ ಒಂದು ಕಾರ್ಯಕ್ರಮ, ಈ ಒಂದು ಘಟನೆ ನಮ್ಮವರ ಐನೂರು ವರ್ಷಗಳ ತ್ಯಾಗ ಮತ್ತು ಸಮರ್ಪಣಾ ಮನೋಭಾವದ ಹೋರಾಟಕ್ಕೆ ಸಿಕ್ಕ ಐತಿಹಾಸಿಕ ವಿಜಯ ಆಗಿದೆ. ಈ ಐತಿಹಾಸಿಕ ಶುಭ ಸಂದರ್ಭದಲ್ಲಿ ಭಗವಂತನ ದರ್ಶನವನ್ನು ಮಾಡಲು ನಾವು ಅಯೋಧ್ಯೆಗೆ ತೆರಳಲಿದ್ದೇವೆ. ಸಮಸ್ತ ಭಾರತೀಯ ಸಂಸ್ಕೃತಿ ಸೇರಿರ್ತಕ್ಕಂತಹ ಎಲ್ಲರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ ಮಾಡಲಿಕ್ಕೆ, ಎಲ್ಲರಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸಲು, ಲೋಕಲ್ಯಾಣಕ್ಕಾಗಿ ಪ್ರಾರ್ಥನೆಯನ್ನು ಸಲ್ಲಿಸಲು, ವಿಶೇಷವಾಗಿ ಈ ಒಂದು ಮಹತ್ ಕಾರ್ಯಕ್ಕೆ ಅಮೋಘವಾಗಿರ್ತಕ್ಕಂತಹ, ಅನನ್ಯವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿರ್ತಕ್ಕಂಥ ಎಲ್ಲರ ಒಳಿತಿಗಾಗಿ ಪ್ರಾರ್ಥಿಸಲು ನಾವು ಅಯೋಧ್ಯೆಗೆ ತೆರಳ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಮಸ್ತ ಶಂಕರ ಗುರು ಪರಂಪರೆಯ ಸಂಪೂರ್ಣ ಆಶೀರ್ವಾದವನ್ನು ಈ ಮಹೋನ್ನತ ಕಾರ್ಯಕ್ಕೆ ತಿಳಿಸಲು ನಾವು ಅಯೋಧ್ಯೆಗೆ ತೆರಳ್ತಾ ಇದ್ದೇವೆ. ಅಯೋಧ್ಯೆಯಲ್ಲಿ ಭಗವಾನ್ ಶ್ರೀರಾಮ ಸುಮಾರು ಐನೂರು ವರ್ಷಗಳ ಕಾಲ ಯೋಗ ನಿದ್ರೆಯಲ್ಲಿ ಇದ್ದರು. ಜನವರಿ ಇಪ್ಪತ್ತೆರಡನೇ ತಾರೀಕು ಭಗವಾನ್ ಶ್ರೀರಾಮ ಯೋಗ ನಿದ್ರೆಯಿಂದ ಮೇಲಕ್ಕೆ ಎದ್ದು ಶಾಶ್ವತವಾಗಿ ಜಗತ್ತಿಗೆ ಆ ದಿನದಿಂದ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಆದ್ದರಿಂದ ಜನವರಿ ಇಪ್ಪತ್ತೆರಡು ಎನ್ನುವುದು ಇಡೀ ವಿಶ್ವಕ್ಕೆ ಅತ್ಯಂತ ಶುಭವನ್ನು ಉಂಟು ಮಾಡ್ತಕ್ಕಂಥ ದಿನ ಆಗಿದೆ. ಆದ್ದರಿಂದ ಆ ದಿನ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಶ್ರೀರಾಮ ಭಕ್ತರು, ವಿಶೇಷವಾಗಿ ಭಾರತೀಯ ಸಂಸ್ಕೃತಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರೂ, ಸನಾತನ ಹಿಂದೂ ಧರ್ಮಿಗಳ ಆ ಒಂದು ಸಂಸ್ಕೃತಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಆ ದಿನ ವಿಶೇಷವಾಗಿ ಶ್ರದ್ಧಾಭಕ್ತಿಯಿಂದ ಶ್ರೀರಾಮನನ್ನು ಆರಾಧಿಸಬೇಕು. ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಆ ದಿನ ನೀವು ಶ್ರೀರಾಮನ ಆರಾಧನೆಯನ್ನು ತಪ್ಪದೇ ಮಾಡಿ ಆ ಒಂದು ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು. ಈ ಮಂಗಳ ಕಾರ್ಯ ಸಾಂಗವಾಗಿ ಸಂಪನ್ನಗೊಳ್ಳಲಿ, ಲೋಕಕ್ಕೆ ಮಂಗಳವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಜೈ ಶ್ರೀರಾಮ್. ನಾರಾಯಣ.